Economics ಹದಿನಾರನೇ ತಾರೀಕು ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ಎರಡು ಅಂಕದ ಪ್ರಶ್ನೆಯನ್ನು ಪೂರ್ತಿಯಾಗಿ ಕಲ್ತ್ಬಿಡೋಣ. ನೀವು ಮಾಡಬೇಕಾಗಿರೋದಿಷ್ಟೇ, ಲಿಟ್ರಲಿ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ಅಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾ ನಾನು ಇಲ್ಲಿ ಯಾವ ಕ್ವಶನನ್ನು ಕೊಡ್ತಾ ಇದ್ದೇನೆ ಅವಿಷ್ಟೇ ಕ್ವಶನನ್ನು ಓದಿ ಹದಿನಾರು ಮಾರ್ಕ್ಸ್ ನಿಮಗೆ ಫಿಕ್ಸ್ ಆಗುತ್ತೆ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ. ಎರಡು ಅಂಕದ ಪ್ರಶ್ನೆ ವಿತ್ ಆನ್ಸರ್ ಕೊಡ್ತಾ ಇದ್ದೇನೆ. ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿನ ವ್ಯತ್ಯಾಸಗಳಾವು? ಈ ಪ್ರಶ್ನೆಗೆ ಇಷ್ಟು ಉತ್ತರವನ್ನು ಬರೀರಿ, ಲಿಟ್ರಲಿ ಇಷ್ಟು ಉತ್ತರ ಬರೀರಿ, ಇದು ಕನ್ವೀನಿಯೆಂಟ್ ಆಗುತ್ತೆ. ಅಂದರೆ ಎರಡಕ್ಕೆರಡು ಅಂಕ ಸಿಗುತ್ತೆ. ಅದೇ ರೀತಿ ಕೆಳದರ್ಜೆಯ ಸರಕುಗಳೆಂದರೇನು ಉದಾಹರಣೆ ಕೊಡಿ. ಏಕತನಾತ್ಮಕ ಒಲವು ಎಂದರೇನು ಉದ್ ಎಂದರೇನು? ಓಕೆ, ಇವಿ ಇದು ಎರಡು ಪ್ರಶ್ನೆ ಆಯಿತು. ಬೇಡಿಕೆ ನಿಯಮವನ್ನು ವಿವರಿಸಿ, ತುಂಬ ಸಾರಿ ಕೇಳಿದ್ದಾರೆ, ಫಿಕ್ಸ್ ಕ್ವಶನ್ ಇದು, ಇದನ್ನು ನೆಗ್ಲೆಕ್ಟ್ ಮಾಡುವಂತಿಲ್ಲ, ಓದಲೇಬೇಕು. ಬೇಡಿಕೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು, ಏನೆಂದು ಅರ್ಥೈಸುವಿರಿ? ಇದು ಸಹ ಇಂಪಾರ್ಟೆಂಟ್ ಇದೆ, ಈ ಒಂದು ಚಾಪ್ಟರ್ನ ನೋಡಿ ಓದಿ. ಅದೇ ರೀತಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ಉದ್ಯಮ ಘಟಕ ಒಂದು ಲಾಭವನ್ನು ಗಳಿಸಲು ಅಗತ್ಯವಿರುವ ಷರತ್ತುಗಳು ಎರಡು ನಾಲ್ಕಿದೆ. ಈ ಮೂರು ಮೂರು ಕ್ವಶನ್ ಮೂರು ಪಾಯಿಂಟನ್ನು ಬರೆದ್ರೆ ಓಕೆ. ಸ್ಥಗಿತತೆ ಬಿಂದುವಿನ ಅರ್ಥ ನೀಡಿ. ಸದಾವಕಾಶ ವೆಚ್ಚ ಎಂದರೇನು ಉದಾಹರಣೆ ಸಹಿತ ಬರೆಯಿರಿ. ಲಿಟ್ರಲಿ ಕ್ವಶನ್ಗೆ ಆನ್ಸರ್ ಕೊಡ್ತಾ ಇದ್ದೇನೆ. ಇದೇ ಕ್ವಶನನ್ನು ಇದು ಇದಕ್ಕೆ ಯಾವ ಕ್ವಶನ್ ಇರುತ್ತೆ ಅದು ಕರೆಕ್ಟಾಗಿ ಪ್ರಾಪರಾಗಿ ಆನ್ಸರ್ ಇಲ್ಲಿದೆ. ಏನೇನೋ ಬರೆದ್ರೆ ಆಗಲ್ಲ, ಎರಡಕ್ಕೆ ಎರಡು ಅಂಕ ಬೇಕಂದರೆ ಈ ಆನ್ಸರನ್ನು ಬರೀರಿ. ಲಿಟ್ರಲಿ ಇಷ್ಟೇ ಆನ್ಸರನ್ನು ಬರೀರಿ. ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ. ಬೇಡಿಕೆ ಪೂರೈಕೆಗಳೆರಡು ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಯಾವುದಾದ್ರೂ ಎರಡು ಸಂಭವನೀಯ ವಿಧಾನ ನೋಡ್ಕೊ ನೋಡ್ಕೋತಾ ಹೋಗಿ ನೀವು. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳ ಅರ್ಥ ತುಂಬ ಇಂಪಾರ್ಟೆಂಟ್. ಸಾರ್ವಜನಿಕ ಸರ ಸರಬರಾಜು ಮತ್ತು ಸಾರ್ವಜನಿಕ ಉತ್ಪಾದನೆಯ ವ್ಯತ್ಯಾಸವನ್ನು ತಿಳಿಸಿ, ಇಂಪಾರ್ಟೆಂಟ್ ಇದೆ. ಪುಕ್ಕಟೆ ಸವಾರರೆಂದರೆ ಯಾರು ಕೇಳಿದ್ದಾರೆ ಪ್ರಶ್ನೆ ಇದನ್ನು. ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ, ಮಿಗುತೆ ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ. ಕೇಂದ್ರ ಸರ್ಕಾರದ ತೆರಿಗೆಯೇತರ ಆಧಾರಗಳನ್ನು ಆದಾಯಗಳನ್ನು ತಿಳಿಸಿ.
ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು: ಸರಕು, ಹಣಕಾಸು, ಶ್ರಮ ಅಥವಾ ಉತ್ಪಾದನಾ ಮಾರುಕಟ್ಟೆ ಕೊಂಡಿ ಇಂಪಾರ್ಟೆಂಟ್. ಬಂಡವಾಳ ಖಾತೆ, ಚಾಲ್ತಿ ಖಾತೆ ವ್ಯತ್ಯಾಸ, ನಡುವಿನ ವ್ಯತ್ಯಾಸ ಇಂಪಾರ್ಟೆಂಟ್. ವ್ಯಾಪಾರ ಬಾಕಿಯ ವಿಧಗಳು: ಸಮತೋಲನ ವ್ಯಾಪಾರ ಬಾಕಿ, ಮಿಗುತೆ ವ್ಯಾಪಾರ ಬಾಕಿ, ಕೊರತೆ ವ್ಯಾಪಾರ ಬಾಕಿ. ಜನರು ವಿದೇಶಿ ವಿನಿಮಯವನ್ನು ಏಕೆ ಬೇಡುತ್ತಾರೆ? ಇಂಪಾರ್ಟೆಂಟ್ ಇದೆ. ವಿದೇಶಿ ವಿನಿಮಯ ದರ ಎಂದರೇನು? ಇಲ್ಲಿ ಈಗ ನೋಟ್ ಔಟ್ ಮಾಡ್ಕೊಳ್ಳಿ, ಯಾವ್ಯಾವ ಚಾಪ್ಟರ್ನಿಂದ ನಾನು ಎರಡು ಅಂಕದ ಪ್ರಶ್ನೆ ಹೇಳಿದ್ದೆ ಬ್ಲೂ ಪ್ರಿಂಟ್ ಪ್ರಕಾರ ಅಂತಂದರೆ ಈಗ ನಾನು ಹೇಳ್ತೇನೆ, ಅವಷ್ಟೇ ಚಾಪ್ಟರ್ನ ಓದಿದರೆ ಸಾಕು. ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಸೂಕ್ಷ್ಮ ಭಾಗ ಒಂದರಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯವನ್ನು ಓದಿ, ಎರಡನೇ ಅಧ್ಯಾಯವನ್ನು ಓದಬೇಕು. ಲಿಟ್ರಲಿ ಎರಡನೇ ಅಧ್ಯಾಯವನ್ನು ಓದಲೇಬೇಕು. ಅದಾದ ನಂತರ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ ಎಷ್ಟಾಯಿತು? ಇಲ್ಲಿ ಎರಡು ಪ್ರಶ್ನೆ ಸಿಕ್ತು, ಇಲ್ಲಿ ಎರಡು ಪ್ರಶ್ನೆ ಸಿಕ್ತು. ನೀವು ಎಲ್ಲ ಪ್ರಶ್ನೆನ ಓದಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ನಾವು ಬರಿಬೇಕಾಗಿರೋದೆಷ್ಟು? ಆರು ಬರಿಬೇಕು. ಆರಲ್ಲಿ ಇಲ್ಲಿ ನಾಲ್ಕು ಪ್ರಶ್ನೆ ಕವರ್ ಆಗಿ ಹೋಯ್ತು ನಮಗೆ. ಇನ್ನೊಂದು ನೋಡೋದಾದರೆ ಐದನೇ ಅಧ್ಯಾಯದಲ್ಲಿ ಎರಡು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಐದನೇ ಅಧ್ಯಾಯ ಎರಡು ಎರಡು ಕ್ವಶನ್, ಈ ಒಂದು ಐದನೇ ಅಧ್ಯಾಯದಿಂದ ಎರಡು ಕ್ವಶನ್ ಕೇಳ್ತಾ ಇದ್ದಾರೆ. ಒಂದು, ಎರಡು, ಮೂರು ಇವೆಲ್ಲ ಕೂಡಿದ್ರೆ ಎರಡು. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಐದನೇ ಅಧ್ಯಾಯ ನಾಲ್ಕು ಅಂಕ ಆಯಿತು. ಅದೇ ರೀತಿಯಾಗಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯ. ಇದಿಷ್ಟನ್ನು ಓದಿದ್ರೆ ಎಷ್ಟು ಬಂತು? ಒಂದು, ಎರಡು, ನಾಲ್ಕು, ಆರು ಪ್ರಶ್ನೆಗೆ ಇಲ್ಲಿ ನಾವು ಉತ್ತರವನ್ನು ಕಂಡುಕೊಂಡ್ವಿ. ಇಷ್ಟೇ ಚಾಪ್ಟರಿಂದ ಕ್ವಶನನ್ನು ಓದಿ. ತುಂಬ ಎಲ್ಲ ಚಾಪ್ಟರ್ ಕ್ವಶನನ್ನು ಕೊಟ್ಟಿದ್ದೆ ನಾನು. ಇವೆಲ್ಲ ಏನು ಓದುವಂಥ ಅವಶ್ಯಕತೆ ಇಲ್ಲ. ಇವಿಷ್ಟು ಕ್ವಶನನ್ನು ಓದಿ ಲಿಟ್ರಲಿ ಅಷ್ಟೇ ಸಾಕು. ಅಂದರೆ ಸಾಕಾಗುತ್ತೆ. ಅದು ಕ್ವಶನ್ ಎಲ್ಲ ಎಕ್ಸ್ಟ್ರಾ ಕ್ವಶನ್ ಕೂಡ ನೀವು ಟಚ್ ಮಾಡ್ಬೋದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಧನ್ಯವಾದ ಸ್ನೇಹಿತರೆ.